ಏನಿದು ಚಿತ್ರ, ಬದುಕು ವಿಚಿತ್ರ. ಹಾರುವ ಹಕ್ಕಿಯ ಮೀರಿದ ವೇಗ, ಭಾವನೆ ಲೋಕವ ಕೇಳುತ್ತ ಜಾಗ. ಭಾರವೂ ಇಲ್ಲದ ಗಂಟೂ ಮೂಟಿ, ಓಡುತ್ತ ಹೊರಟಿದೆ ಸಾಗರ ದಾಟಿ. ಏನಿದು ಚಿತ್ರ, ಬದುಕು ವಿಚಿತ್ರ. ಹೇಳದೆ ಕೇಳದೆ ಕದಿಯುವ ಚಾಳಿ, ಸಂತಸ ದುಃಖದ ಸಾಲಿನ ಪಾಳಿ. ಕಣ್ಣಿಗೆ ಕಾಣದ ಕಳ್ಳನ ಆಟ, ಹೀಗೇ ಕಾಣುವ ಬಗೆ ಬಗೆ ನೋಟ. ಏನಿದು ಚಿತ್ರ, ಬದುಕು ವಿಚಿತ್ರ. ಬಗೆ ಬಗೆ ಬಲೆಗಳ ಹೆಣೆಯುತ್ತ ಕುಳಿತ, ಕಾಣದ ಕೋಲಿನ ಏಟಿನ ಬಡಿತ. ಏನೋ ವೇದನೆ ಕಳವಳ ಹೊತ್ತು, ಬಿಡುಗಡೆ ಇಲ್ಲ ತಿನ್ನುವ ತುತ್ತು. ಏನಿದು ಚಿತ್ರ, ಬದುಕು ವಿಚಿತ್ರ. ಹಂಚಲು ಹೊರಟರೆ ಬುಟ್ಟಿಯು ಖಾಲಿ, ಕುಡಿಯಲು ಹೊರಟರೆ ಖಾಲಿ ಥಾಲಿ. ಇಲ್ಲದ ಬಾಗಿಲು ಎಲ್ಲಿದೆ ಬೀಗ, ಮಧ್ಯೆ ಸಿಕ್ಕದ ದೇಹದ ರೋಗ. ಏನಿದು ಚಿತ್ರ, ಬದುಕು ವಿಚಿತ್ರ. ಹುಡುಕುತ ತಿರುಗಿದೆ ಎಲ್ಲೆಡೆ ಸುತ್ತಿ, ಕಣ್ಣಿಗೆ ಕಾಣದ ಕಾಳನು ಬಿತ್ತಿ. ಖಂಡಿತ ಕಾಣದೆ ಹೊರಟಿದೆ ಓಡಿ, ಕಟ್ಟಿದ ಕವಿತೆಯ ಹಿಂದಕ್ಕೆ ದೂಡಿ. ಏನಿದು ಚಿತ್ರ, ಬದುಕು ವಿಚಿತ್ರ. ಏನಿದು ಚಿತ್ರ, ಬದುಕು ವಿಚಿತ್ರ.
ಸ ಪ್ರಭಾಕರ್ ಕೊಯಿಲಾರಗಟ್ಟಿ.